SMART NEWS KANNADA ವಾಹಿನಿಯ ಎಲ್ಲ ವೀಕ್ಷಕರಿಗೂ ಹಾಗೂ ನಾಡಿನ ಸಮಸ್ತ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸ್ನೇಹಿತರೆ, ಇಂದು ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಹರಪನಹಳ್ಳಿಯ ಪುರಸಭೆಯ ಮುಂಭಾಗದಲ್ಲಿ ಹರಿಹರ ಮತ್ತು ಹೊಸಪೇಟೆಯ ರಸ್ತೆಯ ಒಂಟಿ ಎತ್ತಿನ ಅಮಾಲರ ಸಂಘದ ವತಿಯಿಂದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಧ್ವಜಾರೋಹಣವನ್ನು ಶಾಸಕರಾದ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಅವರು ನೆರವೇರಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಗೂಡಿಹಳ್ಳಿ ಹಾಲೇಶ್ ಹಾಗೂ ಅಧ್ಯಕ್ಷರು ಪಂಪಣ್ಣ, ಉಪಾಧ್ಯಕ್ಷರು ನೂರುಲ್ಲಾ, ಖಜಾಂಚಿ ದಾದಾಪೀರ್ ಕಲಂದರ್, ಕಾರ್ಯದರ್ಶಿ ಎಚ್ ಅತಾವುಲ್ಲಾ ಮತ್ತು ಬಿ ಫಯಾಜ್, ಇನ್ನು ಅನೇಕ ವ- ಸಂಘಟನೆಯ ಮ್, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ M D Farooq, smart news, Harapanahalli.
ರಾಷ್ಟ್ರಗೀತೆ ಶುರು ಕರ್. ಆರ್ಡರ್. ಈಗ ಒಂದು ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಧ್ವಜಾರೋಹಣ ಮಾಡಿರ್ತಕ್ಕಂಥ ನಮ್ಮ ಎಂ ಪಿ ಲತಾ ಮೇಡಮ್ ಕ್ರಾಂತಿಕಾರಿ ಧನ್ಯವಾದಗಳು ತಿಳಿಸ ಈ ಒಂದು ನಮ್ಮ ಈ ಧ್ವಜಾರೋಹಣ ಕುರಿತು ಒಂದೆರಡು ಮಾತಾಡ್ಬೇಕಂತೇಳಿ ಕೇಳ್ಕೊಂಡು.
ಈ ದಿನ ನಮ್ಮ ಸ- ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಪ್ರತಿ ವರ್ಷ ಮಾಡ್ಕೊಂತ ಬರ್ತಾ ಇರೋ ನಮ್ಮ ಒಂಟಿ ಎತ್ತಿನ ಗಾಡಿಯ ಎಲ್ಲರಿಗೂ ಧನ್ಯವಾದಗಳು. ಯಾಕಂದ್ರೆ ಈಗಿನ ಕಾಲಮಾನದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಒಂದು ರಜಾ ಅಂತ ತಿಳ್ಕೊಂಡಿರುವಂತ ಎಲ್ಲರೂ ನೀವು ಇದನ್ನ ಪ್ರತಿ ವರ್ಷ ಮಾಡ್ಕೊಂತ ಬಂದಿರೋದು, ಅವರಿಗೂ ನಾನು ಶುಭಾಶಯಗಳು, ಧನ್ಯವಾದಗಳು ಹೇಳ್ತೀವಿ. ಈ ಹಬ್ಬವನ್ನು ನಾವು ಎಲ್ಲರೂ ಮನೆ ಹಬ್ಬ ತರ, ನಮ್ಮ ಮನೆ ಹಬ್ಬ ಅಂತಂದೇಳಿ ಆಚರಣೆ ಮಾಡಬೇಕು ಅಂತ ಆ, ನನ್ನ ಆಸೆ. ಇವತ್ತು ನೀವೆಲ್ಲರೂ ಮಾಡಿದ್ದೀರ. ಕರೆದ್ಬಿಟ್ಟು ಇವತ್ತು ಧ್ವಜ ಆರೋಹಣ ಮಾಡೋದಿಕ್ಕೆ ಅವಕಾಶ ಮಾಡಿಕೊಟ್ಟಿರೋ ಎಲ್ಲ ಸಂಘದ ಪದಾಧಿಕಾರಿಗಳಿಗೂ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ.